ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ವಿದೇಶಾಂಗ ಸಚಿವ ಎಸ್. ಜೈಶಂಕರ್ ಮತ್ತು ಚೀನಾದ ವಿದೇಶಾಂಗ ಸಚಿವ ವಾಂಗ್ ಇ ಅವರ ನಡುವೆ ನಡೆದ ಇಂದು ಮಹತ್ವದ ಮಾತುಕತೆಯಲ್ಲಿ ಗಡಿ ಪ್ರದೇಶಗಳಲ್ಲಿ ಉದ್ವಿಗ್ನತೆ ಕಡಿಮೆ ಮಾಡುವ ಪ್ರಕ್ರಿಯೆ ಮುಂದುವರಿಯುವುದು ಅತಿ ಮುಖ್ಯ ಎಂಬುದನ್ನು ಭಾರತ ಸ್ಪಷ್ಟಪಡಿಸಿದೆ. ಜೈಶಂಕರ್ ಅವರು ತಮ್ಮ ಆರಂಭಿಕ ಮಾತಿನಲ್ಲಿ ಭಾರತ-ಚೀನಾ ಸಂಬಂಧಗಳು ಕಳೆದ ಕೆಲವು ವರ್ಷಗಳಲ್ಲಿ ಕಷ್ಟಕರ ಹಂತವನ್ನು ಎದುರಿಸಿದ್ದರೂ ಮುಂದಿನ ಹಂತಕ್ಕೆ ಸಾಗಲು ಮೂರು ಪ್ರಮುಖ ಅಂಶಗಳು ತೀರ್ಮಾನಕಾರಿ ಎಂದು ಹೇಳಿದ್ದಾರೆ. ಮೊದಲನೆಯದಾಗಿ, ಗಡಿ ಪ್ರದೇಶಗಳಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ಕಾಪಾಡುವುದು. ಎರಡನೆಯದಾಗಿ, ಭಯೋತ್ಪಾದನೆ ವಿರುದ್ಧ ಹೋರಾಟದಲ್ಲಿ ಚೀನಾ ಸಹಭಾಗಿಯಾಗಬೇಕು ಎಂಬ ಸಂದೇಶ. ಮೂರನೆಯದಾಗಿ, ಏಷ್ಯಾದಲ್ಲಿ ಬಹುಧ್ರುವೀಯತೆ ಅಗತ್ಯ ಎಂಬ ಅಭಿಪ್ರಾಯವನ್ನು ಅವರು ಹಂಚಿಕೊಂಡರು. ಇತ್ತೀಚೆಗೆ SCO ಸಭೆಯಲ್ಲಿ ಭಾರತ ಸಹಿ ಹಾಕಲು ನಿರಾಕರಿಸಿದ್ದ ಸಂಯುಕ್ತ ಹೇಳಿಕೆಯನ್ನು ಉಲ್ಲೇಖಿಸುವಂತೆ ಜೈಶಂಕರ್ ಅವರು ಭಯೋತ್ಪಾದನೆ ವಿರುದ್ಧ ನಿಷ್ಠಾವಂತ ಹೋರಾಟ ನಡೆಯಬೇಕೆಂದು ತಿಳಿಸಿದರು. ಪಹಲ್ಗಾಮ್ನ ಉಗ್ರ ದಾಳಿ ಬಗ್ಗೆ ಹೇಳದೆ ಬಲೂಚಿಸ್ತಾನ ಘಟನೆಗಳನ್ನು ಮಾತ್ರ ಉಲ್ಲೇಖಿಸಿದ ಆ ಹೇಳಿಕೆ ಭಾರತಕ್ಕೆ ತೀವ್ರ ಅಸಮಾಧಾನ ಮೂಡಿಸಿತ್ತು. ಅಷ್ಟೇ ಅಲ್ಲ, ಅಮೆರಿಕ ಭಾರತ ಉತ್ಪನ್ನಗಳ ಮೇಲೆ 50% ಸುಂಕ ವಿಧಿಸಿರುವ ಹಿನ್ನೆಲೆಯಲ್ಲಿ ಜಾಗತಿಕ ಆರ್ಥಿಕತೆಯಲ್ಲಿ ಸ್ಥಿರತೆ ಕಾಪಾಡುವುದು ಅತ್ಯಗತ್ಯ ಎಂದು ಅವರು ಸೂಚಿಸಿದರು. ಜೈಶಂಕರ್ ಅವರ ಮಾತಿನಲ್ಲಿ ನ್ಯಾಯಸಮ್ಮತ, ಸಮತೋಲನಯುತ ಬಹುಧ್ರುವೀಯತೆ ಜಾಗತಿಕ ವ್ಯವಸ್ಥೆ ನಿರ್ಮಾಣ ಅಗತ್ಯ ಎಂಬ ಒತ್ತಾಯವೂ ಇತ್ತು. ಇದೇ ವೇಳೆ ದಕ್ಷಿಣ ಚೀನಾ ಸಮುದ್ರದಲ್ಲಿ ಚೀನಾದ ಆಕ್ರಮಣಕಾರಿ ನಿಲುವು ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಿಗೆ ತಲೆನೋವಿನ ವಿಷಯವಾಗಿದೆ. ಖನಿಜ ಸಂಪತ್ತು ಮತ್ತು ತೈಲ ಸಂಪತ್ತಿನ ಸಮೃದ್ಧವಾಗಿರುವ ಆ ಪ್ರದೇಶದಲ್ಲಿ ವಿಯೆಟ್ನಾಂ, ಮಲೇಷಿಯಾ, ಫಿಲಿಪೈನ್ಸ್, ಬ್ರೂನಿ ಮತ್ತು ತೈವಾನ್ ತಮ್ಮ ಹಕ್ಕುಗಳನ್ನು ತೋರಿಸುತ್ತಿದ್ದರೂ ಚೀನಾ ಸಂಪೂರ್ಣ ಹಕ್ಕನ್ನು ತನ್ನದೆಂದು ಘೋಷಿಸುತ್ತಿದೆ. ಈ ಮಾತುಕತೆಯಿಂದ ಭಾರತ-ಚೀನಾ ಸಂಬಂಧಗಳಲ್ಲಿ ಯಾವ ದಿಕ್ಕಿನ ಬದಲಾವಣೆ ಸಂಭವಿಸುತ್ತದೆ ಎಂದು ಮುಂದಿನ ದಿನಗಳಲ್ಲಿ ತಿಳಿಯಬೇಕಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.